Comment ಬಾಕ್ಸಲ್ಲಿ ಯಾರೋ ಕೇಳ್ತಾಯಿದ್ರು ನಾಲ್ಕನೇ ವಾರದ ಥಿಯೇಟರ್ ಲಿಸ್ಟ್ ಹೇಳಿ ಅಂತ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ನಾಲ್ಕನೇ ವಾರದ್ದು ಥಿಯೇಟರ್ ಲಿಸ್ಟು. ಇನ್ನೊಂದು ಖುಷಿ ಸಂಭ್ರಮ ಏನು ಅಂತ ಅಂದರೆ, ಕಾಟೇರ ಚಿತ್ರ ಬಿಡುಗಡೆಯಾಗಿ ಎಲ್ಲ ನಾನ್ನೂರ ಹತ್ತೊಂಬತ್ತು ಥಿಯೇಟರ್ಗಳಲ್ಲಿ ಯಶಸ್ವಿಯಾಗಿ ಈ ದಿನ ಇಪ್ಪತ್ತೈದು ದಿನಗಳನ್ನು ಪೂರೈಸಿ ಹೊಸ ದಾಖಲೆಯನ್ನು ಸೃಷ್ಟಿಸಿ ಮುನ್ನುಗ್ತಾ ಇದೆ. ತುಂಬ ಜನ ಕಮೆಂಟ್ ಬಾಕ್ಸಲ್ಲಿ ನನಗೆ ಕಮೆಂಟ್ ಮಾಡಿ ಕೇಳ್ತಾಯಿದ್ರು, ಮೇಡಮ್ ಇದು ನಿಜವಾಗ್ಲೂ ಕಲೆಕ್ಷನಾ ಅಥವಾ ನೀವು ಸೃಷ್ಟಿಸ್ಕೊಂಡು ಹೇಳ್ತಾ ಇದ್ದೀರಾ, ಇನ್ನೊಬ್ಬರು ಅದಕ್ಕಿಂತ ಮುಂದಕ್ಕೆ ದಾಟ್ಕೊಂಡೋಗಿ ನೀವೇ ಪೋಸ್ಟರ್ಗಳನ್ನ ಕ್ರಿಯೇಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾ ಇದ್ದೀರಾ ಅಂತ. ಅಲ್ಲ, ಇಷ್ಟು ವರ್ಷದಿಂದ ಚಾನಲ್ ನೋಡ್ತಾ ಇದ್ದೀರಾ, ಮಟ್ಟಿಗೆ ನನಗೇನಾದರೂ ಪೋಸ್ಟರ್ ರೆಡಿ ಮಾಡೋಕ್ಕೆ ಬರುತ್ತಾ? ನನಗೆ ಫೋಟೋಶಾಪೇ ಬರಲ್ಲ ಆಯಿತಾ. ನಾನು ಏನೇ ಇನ್ಫಾರ್ಮೇಷನ್ ಕೊಡ್ತಾಯಿದ್ರು ಅದು ಯಾವುದೂ ನಾನು ಸೃಷ್ಟಿಸ್ಕೊಂಡು ಹೇಳ್ತಾ ಇದ್ದಿದ್ದಲ್ಲ. ಮೂವಿ ಟೀಮ್ ಅವ್ರು ಸಂಬಂಧಪಟ್ಟವರು ಕೊಟ್ಟರೆ ಮಾತ್ರ ನಾನು ಅದನ್ನು ಇನ್ಫಾರ್ಮೇಷನ್ ನಿಮಗೆ ಕೊಡ್ತಾ ಇದ್ದಿದ್ದು, ಹೇಳ್ತಾ ಇದ್ದಿದ್ದು. ಇಲ್ಲ ಸುಮ್ಮ ಸುಮ್ಮನೆ ನಾನು ಯಾಕೆ ಮಾಡಲಿ? ಅವತ್ತಿಂದ ಬಡ್ಕೊತಾ ಇದ್ದೀನಿ ನನಗೆ ಕ್ಲಾಸಸ್ ಇದೆ ಅಂತ, ಅದಕ್ಕೇ ನಂಗೆ ಟೈಮ್ ಇಲ್ಲ. ಇನ್ನು ಸೃಷ್ಟಿಸ್ಕೊಂಡು ಲೆಕ್ಕ ಹಾಕ್ಕೊಂಡು ಸುಳ್ಳು ಸುಳ್ಳು ಸುದ್ದಿಗಳನ್ನ ಮಾಡಿಕೊಂಡು ಅಪ್ಲೋಡ್ ಮಾಡೋಕ್ಕೆ ನನಗೇನಾದರೂ ಲೂಸಾ? ಖಂಡಿತ ಇಲ್ಲ. ಇವಾಗ ನೀವೇ ನೋಡ್ತಾ ಇದ್ದೀರಾ ಎಷ್ಟು ಜನ ಫ್ಯಾನ್ಸ್ಗಳು ಹೋಗ್ತಾರೆ, ಎಲ್ಲರೂ ಶೂಟ್ ಮಾಡ್ತಾರೆ, ಅವ್ರು ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಹಾಕಿರ್ತಾರೆ, ಎಲ್ಲದರಲ್ಲೂ ಒಳ್ಳೆ ತುಂಬಿದ ಜನನೇ ಕಾಣಿಸ್ತಾರೆ. ಅದು ಹೆಂಗೆ ಕಾಣಿಸ್ತಾರೆ? ಏನು ಎಲ್ಲ ಅಭಿಮಾನಿಗಳು ಸಿ ಜಿ ಕಲ್ತ್ಕೊಬಿಟ್ಟು ಎಲ್ಲ ಜನಗಳನ್ನ ಥಿಯೇಟ್ರ್ ಒಳಗಡೆ ಕೂರಿಸ್ತಾವ್ರಾ? ಇಲ್ಲ, ನಿಜವಾಗ್ಲೂ ಸಿನಿಮಾ ಗೆದ್ದಿದೆ, ಸಿನಿಮಾ ಜನಕ್ಕೆ ಇಷ್ಟ ಆಗಿದೆ, ಥಿಯೇಟರ್ಗೆ ಬರ್ತಾ ಇದ್ದಾರೆ, ಒಳ್ಳೆ ಕಲೆಕ್ಷನ್ ಕೂಡ ಆಗ್ತಾ ಇದೆ, ಹಾಗಾಗಿ ರಿಪೋರ್ಟ್ ಕೂಡ ಚೆನ್ನಾಗಿದೆ. ಇನ್ಫ್ಯಾಕ್ಟ್ ಕಡಿಮೆನೇ ಹೇಳಿದ್ದಾರೆ ಅಂತ ಹೇಳ್ತಾರೆ. ಇದಕ್ಕೇನು ಹೇಳ್ತೀರಾ? ಆಮೇಲೆ ಇನ್ನೊಬ್ರು ಯಾರೋ ನೀವು ಸ್ಟೋರಿ ಮಾಡಿ ಮಾಡಿ ಬರೀ ದುಡ್ಡು ಮಾಡ್ಕೊತಾ ಇದ್ದೀರಾ ಅಂತ. ಹೌದಪ್ಪ, ಅವ್ರು ಮೂವಿ ಮಾಡಿ ಇನ್ನೂರಾರು ಕೋಟಿ ಮಾಡವ್ರೆ ಆಯಿತಾ, ನಾನು ಸ್ಟೋರಿ ಮಾಡಿ ಮುನ್ನೂರಾರು ಕೋಟಿ ಮಾಡಿದ್ದೀನಿ. ನನ್ನಷ್ಟು ಮೂರು ಪಟ್ಟು ಸುದ್ದಿ ಮಾಡಿ ನೀವು ಸಾವಿರ ಕೋಟಿ ಮಾಡ್ಕೊಂಡು ಬದುಕಿ, ಯಾರು ಬೇಡ ಅಂದವರು? ಆಹಾ, ಏನು ಜನಗಳು! ಸುದ್ದಿ ಮಾಡಲಿಲ್ಲ ಅಂದರೆ ಸುದ್ದಿ ಮಾಡಲಿಲ್ಲ ಅಂತಾರೆ, ಸುದ್ದಿ ಮಾಡಿದ್ರೆ ಇನ್ನೊಂದಂತಾರೆ. ಒಟ್ಟಿನಲ್ಲಿ ಒಂದಲ್ಲ ಒಂದು ಏನು ಮಾಡಿದ್ರೂ ಸಮಸ್ಯೆನೇ. ಸ್ಟೋರಿ ಮಾಡಿದ್ರೂ ಕಷ್ಟ, ಮಾಡದಿದ್ರೂ ಕಷ್ಟ. ಏನು ಜನಗಳು. ಆಮೇಲೆ ಮೂವಿ ಚೆನ್ನಾಗಿ ಓಡಿದ್ರೂ ಕಷ್ಟ, ಮೂವಿ ಚೆನ್ನಾಗಿ ಓಡಲಿಲ್ಲ ಅಂದರೂ ಕಷ್ಟ, ಮೂವಿ ದುಡ್ಡು ಮಾಡಿದ್ರೂ ಕಷ್ಟ, ಮೂವಿ ದುಡ್ಡು ಮಾಡಲಿಲ್ಲ ಅಂದರೂ ಕಷ್ಟ. ಏನು ಜನಗಳು, ಏನು ಪ್ರಪಂಚನೋ. ಸರಿ, ನಾನು ಸ್ಟೋರಿ ಮಾಡಿ ಮಾಡಿ ಮುನ್ನೂರಾರು ಕೋಟಿ ದುಡ್ಡು ಮಾಡ್ಕೊಂಡಿದ್ದೀನಿ. ಈಗ ಕಾಟೇರ ಇನ್ನೂರಾರು ಮಾಡಿದೆ. ನನ್ನನ್ನು ಓವರ್ಟೇಕ್ ಮಾಡಬೇಕಾ ಬೇಡವಾ? ಎಷ್ಟಾಗಲಿ ಅಂತ ಬಯಸ್ತೀರಾ? ನಾನಂತೂ ಬಯಸ್ತೀನಪ್ಪ ಮುನ್ನೂರಾರಕ್ಕೂ ದಾಟ್ಕೊಂಡು ಹೋಗ್ತಾ ಇರಲಿ ಅಂತ. ನಿಮಗೆ ನನ್ನ ಜೊತೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you, bye, take.